KPTCL ನೇಮಕಾತಿಯನ್ನ ಸ್ಪರ್ಧಾತ್ಮ ಸ್ಪರ್ಧಾತ್ಮಕ ಪರೀಕ್ಷೆಯ ಮೂಲಕ ಮಾಡಬೇಕೆಂದು ವಿದ್ಯಾರ್ಥಿಗಳ ಒಕ್ಕೂಟದವರು shivamogga ದ ಜಿಲ್ಲಾಧಿಕಾರಿಗೆ ಮನವಿ ಪತ್ರ ಸಲ್ಲಿಕೆ ಮಾಡಿದ್ದಾರೆ. ವಿವಿಧ ವಿದ್ಯುತ್ ಸರಬರಾಜು ಕಂಪನಿಗಳಲ್ಲಿ ಕಿರಿಯ ಸ್ಟೇಷನ್ ಪರಿಚಾರಕ ಮತ್ತು ಕಿರಿಯ ಪವರ್ ಮ್ಯಾನ್ ಎರಡು ಸಾವಿರದ ಒಂಬೈನೂರ ಎಪ್ಪತ್ತೈದು ಹುದ್ದೆಗಳನ್ನ ಎಸ್ಎಸ್ಎಲ್ಸಿ ಮತ್ತು ದೈಹಿಕ ಪರೀಕ್ಷೆ ಆಧಾರದ ಮೇಲೆ ನೇಮಕಾತಿಗೆ ಅಧಿಸೂಚನೆ ಹೊರಡಿಸಲಾಗಿದೆ. ನವೆಂಬರ್ ಇಪ್ಪತ್ತರವರೆಗೆ ಅರ್ಜಿ ಸಲ್ಲಿಕೆಗೆ ಅವಕಾಶ ನೀಡಲಾಗಿದೆ. ಹಾಗಾಗಿ ವಿದ್ಯಾರ್ಥಿಗಳಿಗೆ ನ್ಯಾಯ ಒದಗಿಸುವ ಉದ್ದೇಶದಿಂದ ಸ್ಪರ್ಧಾತ್ಮಕ ಪರೀಕ್ಷೆ ನಡೆಸಬೇಕೆಂದು ಒತ್ತಾಯಿಸಿದ್ದಾರೆ.
ಈಗೇನು ಎರಡ್ ಸಾವಿರದ ಒಂಬೈನೂರ ಎಪ್ಪತ್ತೈದು ಹುದ್ದೆಗಳಿಗೆ ಏನು K P T C L notification ಆಗಿದೆಯೋ ಅದ್ರ ಪರವಾಗಿ ನಾವು ಇವತ್ತು shivamogga ದಾದ್ಯಂತ ಎಲ್ಲಾ ಸ್ಪರ್ಧಾರ್ಥಿಗಳು, ಪ್ರತಿ ಲೈಬ್ರರಿ ಇರ್ತಕ್ಕಂಥವ್ರು, ಸ್ಪರ್ಧಾತ್ಮಕ ಎಕ್ಸಾಮಿಗೆ ಓದ್ತಾ ಇರ್ತಕ್ಕಂಥವ್ರು ಎಲ್ಲರೂ ನಾವು ಇವತ್ತು ಪ್ರತಿಭಟನೆಗೆ ಬಂದಿದ್ದೀವಿ. ಸೊ ನಮ್ಮ ಉದ್ದೇಶ ಏನಪ್ಪಾ ಅಂತಂದ್ರೆ, ಅದನ್ನ ಎಸ್ ಎಸ್ ಎಲ್ ಸಿಯ ಪರ್ಸೆಂಟೇಜ್ ಮೇಲೆ ನೇರ ನೇಮಕಾತಿಯನ್ನ ಮಾಡ್ತಾ ಇದ್ದಾರೆ. ಅದನ್ನ ಕೈ ಬಿಟ್ಟು ಸೊ ಅದನ್ನ ಸ್ಪರ್ಧಾತ್ಮಕ ಪರೀಕ್ಷೆಗಳ ಮೂಲಕ ನೇಮಕಾತಿ ಮಾಡ್ಕೋಬೇಕು ಅನ್ನೋದೇ ನಮ್ಮ ಉದ್ದೇಶ. ಈಗ ಪ್ರತಿ ನಮ್ಮ ರಾಜ್ಯದಲ್ಲಿ ಪ್ರತಿ ಜಿಲ್ಲೆಯಲ್ಲೂ ಆಯಾ ಜಿಲ್ಲಾಧಿಕಾರಿಗೆ ಆಲ್ರೆಡಿ ಅಲ್ಲಿನ ಸ್ಪರ್ಧಾರ್ಥಿಗಳು ಮನವಿಯನ್ನ ಸಲ್ಲಿಸಿದ್ದಾರೆ. ಇವತ್ತು ನಾವು ಕೂಡ ಇಲ್ಲಿ ನಮ್ಮ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಕ್ಕೆ ಬಂದಿದ್ದೀವಿ. ದಯಮಾಡಿ ಆ ಸಿ ಎಂ ಸಾಹೇಬ್ರಾಗ್ಲಿ, ನಮ್ಮ ಇಂಧನ ಸಚಿವರಂತ ಕೆ ಜೆ ಜಾರ್ಜ್ ಸರ್ ಆಗ್ಲಿ, ತಮ್ಮ ಹತ್ರ ನಾವು ಮನವಿ ಸಲ್ಲಿಸೋದು ಏನಪ್ಪಾ ಅಂತಂದ್ರೆ, ದಯಮಾಡಿ ನೀವು ಸ್ಪರ್ಧಾತ್ಮಕ ಪರೀಕ್ಷೆಗಳ ಮೂಲಕ ನೇಮಕಾತಿ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಇಲಾಖೆಗಾಗ್ಲಿ ಸರ್ಕಾರಕ್ಕಾಗ್ಲಿ ದಕ್ಷ ಅಭ್ಯರ್ಥಿಗಳು ಸಿಗ್ತಾರೆ, ಅಲ್ಲಿನ ಉತ್ಪಾದಕತೆ ಕೂಡ ಹೆಚ್ಚಾಗ್ತದೆ, ಯಾವುದೇ ನಷ್ಟ ಇಲ್ಲ, ಯಾವುದೇ ಕೊರತೆ ಇಲ್ಲ, ಇದಕ್ಕೆ ಸರ್ಕಾರಕ್ಕಾಗ್ಲಿ ಇಲಾಖೆಗಾಗ್ಲಿ ನಷ್ಟ ಇಲ್ಲ. ದಯಮಾಡಿ ನೀವು ಆ ಸ್ಪರ್ಧಾತ್ಮಕ ಪರೀಕ್ಷೆಗಳ ಮೂಲಕನೇ ನೇಮಕಾತಿ ಮಾಡ್ಕೋಬೇಕಂತೇಳಿ ನಾವು ಇವತ್ತು ಆಗ್ರಹಿಸಿದ್ದೇವೆ. ಆಮೇಲೆ ಇದೇ ತಿಂಗಳು ಹತ್ತೊಂಬತ್ತನೇ ತಾರೀಕು ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಲ್ಲಿ ದೊಡ್ಡ ಮಟ್ಟದ ರಾಜ್ಯ ಮಟ್ಟದ ಹೋರಾಟನ ಕೂಡ ಅಲ್ಲಿ ಕೂಡ ಹಮ್ಮಿಕೊಂಡಿದೀವಿ. ಆ, ಸುಮಾರು ಜನ ಯಾರ್ಯಾರೆಲ್ಲ ಕೆ ಪಿ ಟಿ ಸಿ ಆಗ್ಲಿ, ಆಮೇಲೆ ಸ್ಪರ್ಧಾತ್ಮಕ ಪರೀಕ್ಷೆ ಯಾರ್ಯಾರೆಲ್ಲ ಓದ್ತಾ ಇದ್ದೀರಾ ಅವರು ಕೂಡ ಅಲ್ಲಿ ಭಾಗವಹಿಸಿ ಅಲ್ಲಿಗೆ ಬಂದು ಅಲ್ಲಿ ಪ್ರತಿಭಟನೆ ಪಾಲ್ಗೊಳ್ಳಿ. ಹೆಚ್ಚಿನ ಮಟ್ಟದಲ್ಲಿ ನಾವು ಇದನ್ನ ಸ್ಪರ್ಧಾತ್ಮಕ ಪರೀಕ್ಷೆ ಮಾಡ್ಲೇಬೇಕು ಅಂತೇಳಿ ನಮ್ಮ ನಿಲುವು ಇದೆ. ಹಾಗಾಗಿ ಸಿ ಎಂ ಸರ್ ಆಗ್ಲಿ, ಇಂಧನ ಸಚಿವರಾಗ್ಲಿ, ಆ ಸರ್ಕಾರ ಇದಕ್ಕೆ ದಯಮಾಡಿ ಸ್ಪಂದನೆಯನ್ನ ನೀಡ್ಬೇಕನ್ನೋದೇ ನಮ್ಮ ಉದ್ದೇಶ.
ಸರ್ಕಾರ ಇದಕ್ಕೆ ಸ್ಪಂದನೆ. K P T C L ಎರಡ್ ಸಾವಿರದ ಒಂಬೈನೂರ ಎಪ್ಪತ್ತೈದು ಹುದ್ದೆ ಕನ್ಫರ್ಮ್ ಆಗಿದೆ. ಕರ್ನಾಟಕದಾದ್ಯಂತ ಎಲ್ಲರೂ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ shivamogga ದಲ್ಲೂ ಹಮ್ಮಿಕೊಂಡಿದ್ದೀವಿ. ಏನಕ್ಕೆ ಅಂದ್ರೆ ಕೋವಿಡ್ ಬ್ಯಾಚ್ ಅಲ್ಲಿ ತುಂಬಾ ಜನ ಔಟ್ ಆಫ್ ಔಟ್ ಅಂದ್ರೆ ಒಂದು ಎಪ್ಪತ್ಮೂರು ಸಾವಿರ ಜನ ಇದ್ದಾರೆ. ಅವರೇ ಬರೀ ಹುದ್ದೆ ತಗೊಂತಿದ್ದಾರೆ. ಅದಕ್ಕೆ ನಾವು ಎಕ್ಸಾಮ್ ಮಾಡಿ ಅಂತ ನಾವು ಕೇಳ್ತಾ ಇರೋದು. ಅದೇ ರೀತಿ ಈ ಸ್ಪರ್ಧಾತ್ಮಕ ಪರೀಕ್ಷೆಯಿಂದ ಎಕ್ಸಾಮ್ ಆದ್ರೆ ಕಂಪ್ಲೀಟ್ ಓದೋರವರಿಗೆ ಹುದ್ದೆ ಸಿಗುತ್ತೆ ಅಂತ ನಾವು ನಿಮ್ಗೆ ಆಗ್ರಹ ಮಾಡ್ತಾ ಇದೀವಿ.
ಈಗೇನು.